ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು.
ಶ್ರೀನಿವಾಸ್ ಪುರ B J P ತಾಲೂಕು ಅಧ್ಯಕ್ಷ ರೋಣೂರು ಚಂದ್ರಶೇಖರ್ ಅವರಿಂದ ರೋಣೂರು ಗ್ರಾಮದ ನಿವಾಸದಲ್ಲಿ ಸುದ್ದಿಗೋಷ್ಠಿ.
ಅದೇ ರೀತಿಯಾಗಿ ನಮಗೆ ಹೋದ ಚುನಾವಣೆಯಲ್ಲಿ ನಾವು ನಮ್ಮ ಕ್ಷೇತ್ರದ ನೆಚ್ಚಿನ ಮುನಿಶಾಮಣ್ಣವರನ್ನ ಆಯ್ಕೆ ಮಾಡಿಕೊಂಡಾಗ ಅವರ ಒಂದು ಸೇವೆ, ಅಪಾರವಾದಂಥ ಸೇವೆ ಜಿಲ್ಲೆಗೆ ಮಾಡಿದ್ದಾರೆ.
ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಬೇಕು. ನಮ್ಮ ಪಕ್ಷದ ಕಾರ್ಯಕರ್ತರು ಶಕ್ತಿ ಮೀರಿ ಕೆಲಸ ಮಾಡುತ್ತಿದ್ದು, ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ N D A ಅಭ್ಯರ್ಥಿ ಮಲ್ಲೇಶ್ ಬಾಬುರವರನ್ನು ಅತ್ಯಧಿಕ ಮತಗಳನ್ನು ನೀಡಿ ಗೆಲ್ಲಿಸಬೇಕಾಗಿದೆ.
ಶ್ರೀನಿವಾಸಪುರ ತಾಲೂಕಿನಲ್ಲಿ ರೈತರನ್ನ ಉಳಿಸಿದ್ದಾರೆ, ರೈತರ ಭೂಮಿಯನ್ನ ಕಾಪಾಡಿಕೊಂಡಿದ್ದಾರೆ. ಯಾವುದೇ ಒಂದು ಮುಖಂಡರು ಬಂದ್ಬಿಟ್ಟು ಕೆಲಸವನ್ನು ಮಾಡದೆ ಅಂತ ಸಮಯದಲ್ಲಿ ಹೆಚ್ಚಿನ ಅವರ ಒಂದು ಕೆಲಸವನ್ನು ಮಾಡಿ ನಮ್ಮ ಪಕ್ಷ ಸಂಘಟನೆಗೆ ಹೆಚ್ಚಿನ ಆದ್ಯತೆಯನ್ನು ನೀಡಿದ್ದಾರೆ.
ಮೋದಿಯವರು ನಮ್ಮ ಜಿಲ್ಲೆಗೆ ಅನೇಕ ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಎಂದರು.
ಅವರು ಈ ದಿನ ಮಲ್ಲೇಶ್ ಬಾಬುರ ಎಡಬಲ ಭುಜವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಕಾರ್ಯಕರ್ತರನ್ನ ಹುರಿದುಂಬಿಸಿಕೊಂಡು ಕೆಲಸ ಮಾಡಿ ಪಕ್ಷ, ನಮ್ಮ ಎನ್ ಡಿ ಎ ಪಕ್ಷವನ್ನ ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸೋದಕ್ಕೆ ಅನುವು ಮಾಡಿಕೊಡ್ತಾ ಇದ್ದಾರೆ. ಮೋದಿಯವರು ವಿಕಸಿತ ಭಾರತ ಎರಡು ಸಾವಿರದ ನಲವತ್ತೇಳರ ವೇಳೆಗೆ ನಮ್ಮ ದೇಶ ವಿಕಸಿತವಾಗಬೇಕು, ನಮ್ಮ ದೇಶ ಇಡೀ ಪ್ರಪಂಚದಲ್ಲಿ ಮೊದಲ ಸ್ಥಾನಕ್ಕೆ ಬರಲು ಮೋದಿಜಿಯವರು ಹಗಲಿರುಳು ಶ್ರಮಿಸ್ತಾ ಇದ್ದಾರೆ. ನಮ್ಮ ಮೋದಿಜಿಯವರ ಸೇವೆ ಅನೇಕ ಸೇವೆಗಳನ್ನು ಮಾಡಿದ್ದಾರೆ. ಅದರಲ್ಲಿ ನಮ್ಮ ಶ್ರೀನಿವಾಸಪುರಕ್ಕೆ ಈ ಇನ್ನೂರ ನಾಲ್ಕು ಮಾಡಿದ್ದಾರೆ. ಇನ್ನೂರು ಇನ್ನೂರ ನಾಲ್ಕು ಕೋಟಿ ಚುನಾವಣೆ ನಂತರ ಈ ಒಂದು ರಿಂಗ್ ರೋಡು ಕೆಲಸ ಪ್ರಾರಂಭವಾಗ್ತದೆ. ಅದೇ ರೀತಿಯಾಗಿ ಅನೇಕ ಕಾರ್ಯಕ್ರಮಗಳು, ಅನೇಕ ರಸ್ತೆಗಳ ಅಭಿವೃದ್ಧಿ ಮಾಡಿದ್ದಾರೆ, ಅನೇಕ ಕಾರ್ಯಕ್ರಮಗಳ ರೂಪಿಸ್ಕೊಟ್ಟಿದ್ದಾರೆ. ಇನ್ನು ಈ ಕಾರ್ಯಕ್ರಮಗಳು ಮುಗಿತಾ ಇದ್ದಂಗೆ ಅನೇಕ ಮೂರನೇ ಬಾರಿಗೆ ಆಯ್ಕೆಯಾದಾಗ ಕುಮಾರಸ್ವಾಮಿಯವರ ಜೊತೆಗೂಡಿ ಮಲ್ಲೇಶ್ ಬಾಬು ಅವರು ನಮ್ಮ ಕೋಲಾರ ಜಿಲ್ಲೆಗೆ ಕೃಷ್ಣಾ ನೀ ಮೇಲ್ದಂಡೆ ನೀರನ್ನು ತರೋದಕ್ಕೆ ದುಡಿತಾ ಇದ್ದಾರೆ. ಆ ಎಲ್ಲ ಕಾರ್ಯಕ್ರಮಗಳ ರೂಪಿಸೋದಕ್ಕೆ ಒಂದು ಅಜೆಂಡಾ ಪ್ರಾರಂಭಿಸಿಕೊಂಡಿದ್ದಾರೆ. ಆದ್ದರಿಂದ ನಾವು ನಮ್ಮ ಮೋದಿಯವರ ಕೈ ಬಲಪಡಿಸಲು ಆಯುಷ್ಮಾನ್ ಭಾರತ್ ಐದು ಲಕ್ಷ ಆಯುಷ್ಮಾನ್ ಭಾರತನ್ನು ನಲವತ್ತೈದು ಲಕ್ಷ ಜನಕ್ಕೆ ಮೋ ನಲವತ್ತೈದು ಲಕ್ಷ ಜನಕ್ಕೆ ಗ್ಯಾಸ್ ಉಚಿತವಾಗಿ ನೀಡಿದ್ದಾರೆ. ನಮ್ಮ ಶ್ರೀನಿವಾಸಪುರ ತಾಲೂಕಿಗೆ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಪಟ್ಟಣದಲ್ಲಿ ಇಪ್ಪತ್ನಾಲ್ಕು ಮನೆಗಳನ್ನು ಕಟ್ಟಿಕೊಟ್ಟಿದ್ದಾರೆ. ಅನೇಕ ಕಾರ್ಯಕ್ರಮಗಳು, ಹೇಳಲು ಸಾಧ್ಯವಾದಷ್ಟು ಕಾರ್ಯಕ್ರಮಗಳನ್ನು ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಏಕೈಕ ಭಾರತದ ಪ್ರಧಾನಮಂತ್ರಿಗಳಾದಂಥ ನಮ್ಮ ನರೇಂದ್ರ ಮೋದಿಜಿಯವರನ್ನು ಮತ್ತೊಮ್ಮೆ ಪ್ರಧಾನಿ ಮಾಡಲು ನಾವು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ನೆಚ್ಚಿನ ಮಲ್ಲೇಶ್ ಬಾಬುರವರನ್ನ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲಿಸಿ ಭಾರತ ದೇಶಕ್ಕೆ ಒಬ್ಬ ನಮ್ಮ ಮೋದಿ ಸರ್ಕಾರಕ್ಕೆ ಬೆಂಬಲ ಸೂಚಿಸಲು ನಾವು ಇಲ್ಲಿಂದ ಅನುವು ಮಾಡಿಕೊಡ್ಬೇಕು ಅಂತ ಹೇಳ್ಕೊಳ್ತಾ, ಮತ್ತು ಅನೇಕ ಕಾರ್ಯಕ್ರಮಗಳು ಒಂದಲ್ಲ ಎರಡಲ್ಲ ಏಳತೀರದ ಕೆಲಸಗಳನ್ನು ಮಾಡ್ಕೊಂಡ್ಬಂದಿದ್ದಾರೆ. ನಾವು ಹೇಳಕ್ಕೋದ್ರೆ ಇಡೀ ದಿನ ಸಾಕ ಮಾಡಿದ್ದಾರೆ. ಇನ್ನೂರು ಇನ್ನೂರ ನಾಲ್ಕು ಕೋಟಿ ಚುನಾವಣೆ ನಂತರ ಈ ಒಂದು ರಿಂಗ್ ರೋಡು ಕೆಲಸ ಪ್ರಾರಂಭವಾಗ್ತದೆ. ಅದೇ ರೀತಿಯಾಗಿ ಅನೇಕ ಕಾರ್ಯಕ್ರಮಗಳು, ಅನೇಕ ರಸ್ತೆಗಳ ಅಭಿವೃದ್ಧಿ ಮಾಡಿದ್ದಾರೆ, ಅನೇಕ ಕಾರ್ಯಕ್ರಮಗಳ ರೂಪಿಸ್ಕೊಟ್ಟಿದ್ದಾರೆ. ಇನ್ನು ಈ ಕಾರ್ಯಕ್ರಮಗಳು ಮುಗಿತಾ ಇದ್ದಂಗೆ ಅನೇಕ ಮೂರನೇ ಬಾರಿಗೆ ಆಯ್ಕೆಯಾದಾಗ ಕುಮಾರಸ್ವಾಮಿಯವರ ಜೊತೆಗೂಡಿ ಮಲ್ಲೇಶ್ ಬಾಬು ಅವರು ನಮ್ಮ ಕೋಲಾರ ಜಿಲ್ಲೆಗೆ ಕೃಷ್ಣಾ ನೀ ಮೇಲ್ದಂಡೆ ನೀರನ್ನು ತರೋದಕ್ಕೆ ದುಡಿತಾ ಇದ್ದಾರೆ. ಆ ಎಲ್ಲ ಕಾರ್ಯಕ್ರಮಗಳ ರೂಪಿಸೋದಕ್ಕೆ ಒಂದು ಅಜೆಂಡಾ ಪ್ರಾರಂಭಿಸಿಕೊಂಡಿದ್ದಾರೆ. ಆದ್ದರಿಂದ ನಾವು ನಮ್ಮ ಮೋದಿಯವರ ಕೈ ಬಲಪಡಿಸಲು ಆಯುಷ್ಮಾನ್ ಭಾರತ್ ಐದು ಲಕ್ಷ ಆಯುಷ್ಮಾನ್ ಭಾರತನ್ನು ನಲವತ್ತೈದು ಲಕ್ಷ ಜನಕ್ಕೆ ಮೋ ನಲವತ್ತೈದು ಲಕ್ಷ ಜನಕ್ಕೆ ಗ್ಯಾಸ್ ಉಚಿತವಾಗಿ ನೀಡಿದ್ದಾರೆ. ನಮ್ಮ ಶ್ರೀನಿವಾಸಪುರ ತಾಲೂಕಿಗೆ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಪಟ್ಟಣದಲ್ಲಿ ಇಪ್ಪತ್ನಾಲ್ಕು ಮನೆಗಳನ್ನು ಕಟ್ಟಿಕೊಟ್ಟಿದ್ದಾರೆ. ಅನೇಕ ಕಾರ್ಯಕ್ರಮಗಳು, ಹೇಳಲು ಸಾಧ್ಯವಾದಷ್ಟು ಕಾರ್ಯಕ್ರಮಗಳನ್ನು ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಏಕೈಕ ಭಾರತದ ಪ್ರಧಾನಮಂತ್ರಿಗಳಾದಂಥ ನಮ್ಮ ನರೇಂದ್ರ ಮೋದಿಜಿಯವರನ್ನು ಮತ್ತೊಮ್ಮೆ ಪ್ರಧಾನಿ ಮಾಡಲು ನಾವು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ನೆಚ್ಚಿನ ಮಲ್ಲೇಶ್ ಬಾಬುರವರನ್ನ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲಿಸಿ ಭಾರತ ದೇಶಕ್ಕೆ ಒಬ್ಬ ನಮ್ಮ ಮೋದಿ ಸರ್ಕಾರಕ್ಕೆ ಬೆಂಬಲ ಸೂಚಿಸಲು ನಾವು ಇಲ್ಲಿಂದ ಅನುವು ಮಾಡಿಕೊಡ್ಬೇಕು ಅಂತ ಹೇಳ್ಕೊಳ್ತಾ, ಮತ್ತು ಅನೇಕ ಕಾರ್ಯಕ್ರಮಗಳು ಒಂದಲ್ಲ ಎರಡಲ್ಲ ಏಳತೀರದ ಕೆಲಸಗಳನ್ನು ಮಾಡ್ಕೊಂಡ್ಬಂದಿದ್ದಾರೆ. ನಾವು ಹೇಳಕ್ಕೋದ್ರೆ ಇಡೀ ದಿನ ಸಾಕ. ಬಂಧುಗಳ ಮುಖಾಂತರ ಶ್ರೀನಿವಾಸಪುರ ಜ ತಾಲೂಕಿನ ಜನತೆಯಲ್ಲಿ ವಿನಂತಿಸ್ಕೊಳ್ಳೋದೇನೆಂದರೆ, ಇಡೀ ಪ್ರಪಂಚ ಭಾರತದ ದೇಶದ ಕಡೆ ನೋಡ್ತಾ ಇದೆ, ಈ ಒಂದು ಮಹಾ ಚುನಾವಣೆಯನ್ನು ನೋಡ್ತಾ ಇದೆ. ಈ ಮಹಾ ಚುನಾವಣೆಯನ್ನು ನಾವು ಎದುರಿಸಲು ಎದುರಿಸಲು ನಮ್ಮ ಬಿ ಜೆ ಪಿಯ ಕಾರ್ಯಕರ್ತರು ಸೈನಿಕರ ರೀತಿಯಲ್ಲಿ ಇಡೀ ತಾಲೂಕಿನಾದ್ಯಂತ ಸಂಚರಿಸ್ತಾ ಇದ್ದಾರೆ. ಒಂದು ಕಡೆ ನಮ್ಮ ಲಕ್ಷ್ಮಣ್ ಗೌಡರು, ಇನ್ನೊಂದು ಕಡೆ ಶಿವಣ್ಣವರು, ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದಂಥ ರಾಜು ನಾಗಭೂಷಣ್ಣು, ನಮ್ಮ ರೈತ ಮೋರ್ಚಾ ಅಧ್ಯಕ್ಷರುಗಳು, ನಮ್ಮ ಎಸ್ ಟಿ ಮೋರ್ಚಾ ಅಧ್ಯಕ್ಷರುಗಳು, ಎಸ್ ಸಿ ಮೋರ್ಚಾ ಅಧ್ಯಕ್ಷರುಗಳು, ಮಹಿಳಾ ಮೋರ್ಚಾ ಅಧ್ಯಕ್ಷರು ಮತ್ತು ಅವ್ರ ಅವರ ಒಂದು ಟೀಮು, ನಮ್ಮ ಅಲ್ಪಸಂಖ್ಯಾತರ ಮೋರ್ಚಾ ಅದರ ಟೀಮು, ಎಲ್ಲರೂ ಯುವ ಮೋರ್ಚಾ ಎಲ್ಲರೂ ಇಡೀ ಟೀಮೆಲ್ಲ ಇಡೀ ಶ್ರೀನಿವಾಸಪುರ ತಾಲೂಕಿನಾದ್ಯಂತ ಉತ್ತಮವಾದಂಥ ಒಂದು ಕೆಲಸವನ್ನು ಅಡಿಪಾಯನ್ನಾಗಿ ಮಾಡ್ತಾ ಇದೆ. ನಮ್ಮಲ್ಲಿ ಯಾವುದೇ ಒಂದು ಭೇದ ಭಾವವಿಲ್ಲದೆ ಈ ಮುಖಂಡರುಗಳ ಒಂದು ನಾಯಕತ್ವದಲ್ಲಿ ಇನ್ನೂ ಅನೇಕ ಮುಖಂಡರುಗಳು ಪಕ್ಷದ ಸಂಘಟನೆ ಮಾಡ್ತಾ ಇದ್ದಾರೆ. ಪಕ್ಷದ ಭೇದ ಭಾವವಿಲ್ಲದೆ ತಾಲೂಕಿನಾದ್ಯಂತ ಎಲ್ಲರೂ ಅವರವರ ಗುಂಪನ್ನಾಗಿ ಮಾಡಿಕೊಂಡು ಎಲ್ಲ ಕಡೆ ಗೌನ್ಪಲ್ಲಿ ಆಗಿರ್ಬೋದು, ರೋಜರ್ಪಲ್ಲಿ ಕ್ರಾಸ್ ಆಗಿರ್ಬೋದು.